ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು candel wax reading ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಬೋದು, ಇಲ್ಲ ಅಂದರೆ ಅದನ್ನು ಅಲ್ಲೇ ಬಿಟ್ಬಿಡಿ, ಆಯಿತಾ? ಈ ಟಾಪಿಕ್ ಬಂದು ಏನಂತ ಅಂದರೆ, ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ಅಂದರೆ ನಿಮ್ಮ ಮುಂದಿನ 24 ಗಂಟೆಗಳಲ್ಲಿ ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ಹೇಗಿರುತ್ತೆ, ಮನಸ್ಥಿತಿ ಹೇಗಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿನ ನೆನಪು ಮಾಡ್ಕೊಳ್ಳಿ, ಅವರ ಮನಸ್ಥಿತಿ ಹೇಗಿರುತ್ತೆ. ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಮುಂದಿನ 24 ಗಂಟೆಗಳಲ್ಲಿ ಏನಾಗುತ್ತೆ ಅಂತ ನೋಡೋಣ. 24 ಗಂಟೆಗಳಲ್ಲಿ ಅವರಿಗೆ ಏನೋ ಒಂದು ಕ್ಷಣದಲ್ಲಿ ಏನೋ ಬದಲಾವಣೆಗಳನ್ನು ಮಾಡಿಕೊಳ್ಳುವಂಥ ಚಾನ್ಸಸ್ ಇದೆ. ಒಂದಿಷ್ಟು ಮೂಮೆಂಟ್ಗಳಾಗುವಂಥದ್ದು, ಒಂದಿಷ್ಟು ಕೆಲಸಗಳಲ್ಲಾಗಿರ್ಬೋದು, ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಯೂನಿವರ್ಸ್ ಕಡೆಯಿಂದ ಅವ್ರಿಗೇನೋ ಒಂದು ಸಡನ್ನಾಗಿ ಚೇಂಜಸ್ಗಳಾಗುವಂಥದ್ದು, ಏನೋ ಒಂದು ಇದು ಏನಂತ ಅಂದರೆ ಒಂದು ಸ್ಟ್ರಾಂಗಾಗಿ ಯೂನಿವರ್ಸ್ ಮೇಲೆ ನಂಬಿಕೆ ಬರುವಂಥದ್ದು, ಒಂದು ಆ್ಯಕ್ಷನನ್ನು ತಗೊಳ್ಳುವಂಥದ್ದು. ಮತ್ತು ಕೆಲವರು ನಿಮ್ಮನ್ನು ಮೀಟ್ ಮಾಡಬೇಕು, 24 ಅವರ್ಸ್ ಒಳಗಡೆ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಕೂಡ ಕೆಲವರು ಇಲ್ಲಿ ಕಾಯ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ನಿಮ್ಮನ್ನು ಮೀಟ್ ಮಾಡ್ಬೋದು. ಮತ್ತು ಫ್ರೆಂಡ್ಸ್ ಜೊತೆ ಎಲ್ಲೋ ಇಲ್ಲ ಸಂಬಂಧಿಕರ ಜೊತೆ ಡೀಪಾಗಿ ಏನೋ ಒಂದು ಡಿಸ್ಕಸ್ ಮಾಡ್ಬೋದು ಅಂತ ಕೂಡ ಇಲ್ಲಿ ಕಾಣಿಸ್ತಿದೆ. ನೀವು ಇಲ್ಲ ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ನೀವು ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಹಳೆ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡ್ಬೋದು ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಡೀಪಾಗಿ ನೀವು ತುಂಬ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಪರ್ಸನ್ ಇಲ್ಲಿ. ಸರಿಯಾಗಿರೋ ಟೈಮಲ್ಲಿ ನಿಮ್ಮ ಪರ್ಸನ್ ನಿದ್ದೆ ಮಾಡ್ತಾ ಇಲ್ಲ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಅಂದರೆ ಇಲ್ಲಿ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ ಆಗಿರ್ಬೋದು, ಮತ್ತು ಏನೋ ಒಂದು ತುಂಬ ವರಿ ಸ್ಟ್ರೆಸ್ ತುಂಬ ಇದೆ ಅವ್ರಿಗೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ನೈಟ್ ಸರಿಯಾಗಿ ನಿದ್ದೆ ಕೂಡ ಮಾಡಲ್ಲ ಅವರು. 24 ಅವರ್ಸಲ್ಲಿ ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ನಿಮ್ಮನ್ನು ಮೀಟ್ ಮಾಡಬೇಕು ಅನ್ನೋ ಒಂದು ಕನ್ಫ್ಯೂಷನ್ಸಲ್ಲೇ ಇರ್ತಾರೆ. ಯಾವಾಗ ನೀವು ಅವ್ರಿಗೆ ಸಿಗ್ತೀರಾ, ಯಾವಾಗ ನಿಮ್ಮನ್ನು ಮೀಟ್ ಮಾಡ್ತೀನಿ, ನೀವು ಯಾವಾಗ ಅವ್ರ ಜೊತೆ ಚೆನ್ನಾಗಿ ಆಗ್ತೀರಾ ಅನ್ನೋ ಒಂದು ಟೆನ್ಷನ್ ಅವ್ರಿಗಿದೆ. ಮತ್ತು ಅವರಿಗೆ ಭಯ ಕೂಡ ಇದೆ ನಿಮ್ಮ ಮೇಲೆ ಅಂತ ಇದೆ. ಯಾಕಂದರೆ ಏನಂತಂದರೆ ಎಲ್ಲಿ ಮೋಸ ಮಾಡ್ತೀರಾ ಅನ್ನೋ ಒಂದು ಭಯ ಅವ್ರಿಗೆ ತುಂಬ ಕಾಣಿಸ್ತಿದೆ ಇಲ್ಲಿ. ತುಂಬ ಅವರ ಮನಸ್ಥಿತಿನ ಕಂಟ್ರೋಲ್ ಮಾಡದೇ ಇರುವಂಥ ಪರಿಸ್ಥಿತಿಲಿ ಅವರು ಇರ್ಬೋದು. ಅವ್ರ ಮನಸ್ಥಿತಿ ತುಂಬ ಕಂಟ್ರೋಲ್ ಲೆಸ್ ಆಗಿದೆ, ಕಂಟ್ರೋಲ್ ಸಿಗ್ತಾ ಇಲ್ಲ, ಅವ್ರ ಮೈಂಡು ಮನಸ್ಸು ಕಂಟ್ರೋಲಲ್ಲಿ ಇಲ್ಲ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಮತ್ತು ತುಂಬ ಹೈ ಎನರ್ಜಿಲಿ ಅವರು ಇದ್ದಾರೆ ಅಂತ ಕೂಡ ಇಲ್ಲಿ ಇದೆ. ನಿಮ್ಮವ್ಯಕ್ತಿಯಪರಿಸ್ಥಿತಿ ತುಂಬ ಹೈ ಎನರ್ಜಿಲಿ ಇದೆ. ಮತ್ತು ನೀವು ಎಲ್ಲಿ ಮೋಸ ಮಾಡ್ತೀರಾ, ಅವರಿಂದ ನಾನು ಮೋಸ ಹೋಗ್ಬಿಡ್ತೀನಿ ಅನ್ನೋ ಒಂದು ಭಯ ನಿಮಗಿಲ್ಲಿ ತುಂಬ ಇದೆ ಅಂತ ಇಲ್ಲಿ ಬರ್ತದೆ. ಅವ್ರಿಗೆ ತುಂಬ ಭಯ ಕಾಡೋದಕ್ಕೆ ಸ್ಟಾರ್ಟ್ ಆಗಿದೆ. ಮೋಸ ಹೋಗ್ತೀನಿ ಅನ್ನೋ ಭಯ ಆಗಿರ್ಬೋದು, ನೀವು ಸಿಗೋದಿಲ್ಲ ಅನ್ನೋ ಭಯ ಇರ್ಬೋದು, ಮತ್ತು ಎಲ್ಲೋ ಟ್ರಾವೆಲಿಂಗ್ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಮತ್ತು ನಿಮ್ಮ ಸ್ಟ್ರಾಂಗ್ನೆಸ್ ಏನಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ ಅಂತ ಕೂಡ ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಏನಂದರೆ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಮತ್ತು ಬೇರೆಯವ್ರಿಗೂ ಕೂಡ ತುಂಬ ಅಂದರೆ ಬೇರೆಯವ್ರಿಗೆ ನೀವು ತುಂಬ ಇನ್ಸ್ಪಿರೇಷನ್ ಆಗುವಂಥ ವ್ಯಕ್ತಿಗಳಾಗಿದ್ದೀರಾ ಅಂತ ಅವ್ರಿಗೆ ಗೊತ್ತಿದೆ ಅಂತ ಇಲ್ಲಿ ಬರ್ತಾ ಇರುವಂಥದ್ದು. ಬೇರೆಯವ್ರಿಗೆ ಇಲ್ಲಿ ನಿಮ್ಮ ಇನ್ಸ್ಪಿರೇಷನ್ ಏನಿದೆ ಅದು ತುಂಬ ಒಂದು ಕಾನ್ಫಿಡೆನ್ಸ್ನ ತಂದುಕೊಡುತ್ತೆ. ಬೇರೆಯವ್ರು ನಿಮ್ಮನ್ನು ನೋಡಿ ತುಂಬ ಸ್ಟ್ರಾಂಗ್ ಆಗಿ ಇರ್ತಾರೆ ಅನ್ನೋ ಕೂಡ ಆಗ ಆ ಫೀಲಿಂಗ್ಸ್ ಜಾಸ್ತಿ ಇದೆ ಅವರಿಗೆ. ಅದನ್ನು ಒಪ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥ ವಿಚಾರಗಳೇ ಇದೆಲ್ಲ. ಈ ರೀಡಿಂಗ್ನ ನೋಡ್ತಾ ಇರುವಂಥದ್ದು ನಿಮಗೆಲ್ಲ ಗೊತ್ತಿದೆ, ಅದೆಲ್ಲ ನಾನು ತಿಳಿದಿದ್ದೀನಿ ಅಂತ ಕೂಡ ಇಲ್ಲಿದೆ. ಮತ್ತು ಅವ್ರ ತಾಯಿ ಮನೆ ಕಡೆಯಿಂದ ಏನೋ ಅವ್ರಿಗೆ ಸಮಸ್ಯೆಗಳಾಗ್ಬೋದು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಅವ್ರ ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳಾಗ್ಬೋದು. ಫೋನ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ತಾಯಿ ಮನೆ ಕಡೆಯಿಂದ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು, ಹಂಗಾಗಿ ನಿಮಗೆ ಫೋನ್ ಮಾಡಿಲ್ಲ ಅಂತ ಕೂಡ ಇದೆ. ತಾಯಿ ಅವ್ರ ಮನೆ ಕಡೆಯಿಂದ ಆಗಿರ್ಬೋದು, ಇಲ್ಲ ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳಾಗಿರ್ಬೋದು. ಈ ಚಿಕ್ಕಮ್ಮ ದೊಡ್ಡಮ್ಮ ಇರ್ಬೋದು, ರಿಲೇಟಿವ್ಸ್ ಕಡೆಯಿಂದ ಏನೋ ಸಮಸ್ಯೆಗಳಾಗ್ತಾ ಇದೆ, ಅದಕ್ಕೆ ನಿಮಗೆ ಫೋನ್ ಕಾಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಒಂದಿಷ್ಟು ಟೈಮ್ಗಳು ಬೇಕಾಗ್ಬೋದು ನಿಮ್ಮ ಜೊತೆ ಕಮಿಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ನಂಗೆ ಒಂದು ಸ್ವಲ್ಪ ಟೈಮ್ ಬೇಕು ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ.
ತುಂಬ ಅವರು ಕೂಡ ಸ್ಟ್ರಗಲ್ ಪಡ್ತಾ ಇದ್ದಾರೆ. ತುಂಬ ಜವಾಬ್ದಾರಿ ಕೆಲಸಗಳು ಅವ್ರಿಗೆ ಇರ್ಬೋದು, ತುಂಬ ಜವಾಬ್ದಾರಿಯುತ ಕೆಲಸಗಳು ಅವ್ರಿಗೆ ಜಾಸ್ತಿ ಆಗಿರ್ಬೋದು. ಅದೊಂದು ಸ್ಟ್ರೆಸ್ ಇದೆ ಅವ್ರಿಗೆ. ಬಟ್ ಅವರು ಎಲ್ಲ ಸರಿ ಮಾಡ್ಕೊಂಡು ಬರೋಣ ಅಂತ ಕೂಡ ಕೆಲವರು ಇಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಬರ್ತಾರೆ, ಬರಬೇಕು ಅಂತ ಅಂದ್ಕೊಂಡಿರೋರು ಕೂಡ ಸದ್ಯಕ್ಕೆ ನಿಮ್ಮ ವ್ಯಕ್ತಿಗಳು ಏನೋ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಬಟ್ ಬರ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ನಿಮ್ಮ ಮೇಲೆ ಪ್ರೀತಿ ಇದೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬಾ ನಿಮ್ಮನ್ನು ಇಷ್ಟಪಡ್ತಾರೆ, ಬಟ್ ಅದನ್ನು ಸರಿಯಾಗಿ ಅದನ್ನು ಹೇಳ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಅವ್ರಿಗೆ ಕಾಡ್ತಾ ಇದೆ. ಮತ್ತು ನಿಮಗೆ ಯಾವ ರೀತಿ ಹೇಳಬೇಕು ಅನ್ನೋದು ಕೂಡ ಅವರಿಗೆ ಗೊತ್ತಾಗದೇ ಇರ್ಬೋದು. ಕೆಲವರು ಇಲ್ಲಿ ನಾಯಿ ಮರಿ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಹುಣ್ಣಿಮೆ, ನೆಕ್ಸ್ಟ್ ಮಂತ್ ಹುಣ್ಣಿಮೆ ಬರುವಷ್ಟರಲ್ಲಿ ಏನೋ ಒಂದು ಸುದ್ದಿನ ಕೇಳ್ತೀರಾ ಅಂತ ಕೂಡ ಇದೆ. ತುಂಬ ಏನೋ ಇಲ್ಲಿ ಒಂದಿಷ್ಟು ಜಗಳ ಕೂಡ ಆಗ್ಬೋದು ಅಂತ ಕೂಡ ಇದೆ. ಒಂದು ಸ್ಟಕ್ ಎನರ್ಜಿಲಿ ಇದ್ದೀರಾ ಕೆಲವರು. ಇಲ್ಲಿ ಫೈನಾನ್ಷಿಯಲಿ ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಪಾರ್ಟ್ನರ್. ಬಟ್ ಎರಡೆರಡು ಮನಸ್ಸಿದೆ ಅವ್ರಿಗೆ, ಏನೋ ಮಾಡಬೇಕು ಅಂತ ಅಂದ್ಕೊಂಡು ಹಾಗೆ ಪೆಂಡಿಂಗಲ್ಲಿ ಇಟ್ಟಿರ್ಬೋದು ನಿಮ್ಮ ವ್ಯಕ್ತಿಯ ಮನಸ್ಥಿತಿ. ಫೈನಾನ್ಷಿಯಲಿ ತುಂಬ ಸಫರ್ ಪಡ್ತಾ ಇದ್ದಾರೆ ಅಂತಲೇ ಇದೆ. ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ ನಿಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಿಮ್ಮ ಅಂದರೆ ಇಲ್ಲಿ ನಿಮ್ಮ ಪಾಸ್ಟಲ್ಲಿ ಇರುವಂಥವ್ರು ಆಗಿರ್ತಾರಲ್ಲ, ಅವ್ರಿಗೂ ಕೂಡ ಅವರು ಕೂಡ ಒಂದು ಸೋಲ್ ಕನೆಕ್ಷನ್ ಇರ್ತಾರೆ. ಹಂಗಾಗಿ ನೀವಿಬ್ಬರು ಈ ನೆಕ್ಸ್ಟ್ ಬರೋದ್ರಲ್ಲಿ ಯಾರು ಫ್ಯೂಚರಲ್ಲಿ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬೇಬಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮದೇ ಆಗಿರುವಂಥ ಲೈಫನ್ನು ನೀವು ಲೀಡ್ ಮಾಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಇದೆ. ನೆಕ್ಸ್ಟ್ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಬಟ್ ನೀವು ಯೂನಿವರ್ಸ್ನ ಸರಿಯಾಗಿ ಅಬ್ಸರ್ವ್ ಮಾಡ್ತಾ ಇಲ್ಲ. ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇರೋರ ಕಡೆ ನೀವು ವಾಚ್ ಮಾಡ್ತಾ ಇಲ್ಲ, ಬೇರೆ ಕಡೆ ತಿರ್ಕೊಂಡಿದ್ದೀರಾ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ನಿಮ್ಮ ಕಷ್ಟಕ್ಕೆ ಯೂನಿವರ್ಸ್ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಸರಿಯಾಗಿರೋ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. <coughs> ಸಾರಿ, ಈ ಹೆಲ್ಪನ್ನು ದಯವಿಟ್ಟು ತಗೊಳ್ಳಿ, ನೋಡಿ ಅಂತ ಕೂಡ ಇದೆ. ಯಾರು ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಇಂಡೈರೆಕ್ಟಾಗಿ ಯೂನಿವರ್ಸ್ ನಿಮಗೆ ಬರ್ತಾರೆ, ದಯವಿಟ್ಟು ವಾಚ್ ಮಾಡಿ, ವಾಚ್ ಫಾರ್ it.
ಬಟ್ ಇಲ್ಲೂ ಕೂಡ ಅದೇ ಬಂದಿರೋದ್ರಿಂದ ದಯವಿಟ್ಟು ಒಂದಿಷ್ಟು ನಿಮ್ಮ ಕಾಲ್ ಬಗ್ಗೆ, ಇಲ್ಲೂ ಕೂಡ ಅದೇ ಬಂದಿರೋದ್ರಿಂದ ಕಾಲ್ ಬಗ್ಗೆ ಎಚ್ಚರಿಕೆ ಇರಲಿ. ಹಳೆ ನೋವುಗಳು ಜಾಸ್ತಿ ಆಗುವಂಥದ್ದು, ಏನಾದರೂ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾದರೆ ಸರಿಯಾಗಿರೋ ರೀತಿಯಲ್ಲಿ ಟ್ರೀಟ್ಮೆಂಟನ್ನು ತಗೊಳ್ಳಿ ಅಂತ ಕೂಡ ಇಲ್ಲಿ ಬಂದಿದೆ. ಸರಿಯಾಗಿರೋ ರೀತಿಯಲ್ಲಿ ಟ್ರೀಟ್ಮೆಂಟ್ನ ತಗೊಳ್ಳಿ, ಯೂನಿವರ್ಸ್ ನಿಮ್ಮ ಜೊತೆ ಇರ್ತಾರೆ ಅಂತ ಕೂಡ ಇಲ್ಲಿ ಬಂದಿದೆ.